Hi hello ನಮಸ್ತೆ ಫ್ರೆಂಡ್ಸ್, welcome to Krithika ಅಡುಗೆ ಮನೆ. ಬನ್ನಿ ಫ್ರೆಂಡ್ಸ್, ನಾವು ಇವತ್ತು ಶಾವಿಗೆ ಪಾಯಸ ಮಾಡೋದು ನೋಡೋಣ ರೀ. ನಾನು ಎರಡು ಸೇವು ಶಾವಿಗೆ ತೊಗೊಂಡೇನಿ ರೀ, ಈ ಥರ ಅದಾವ. ಆಮೇಲೆ ಮನುಕ, ಗೋಡಂಬಿ, ಏಲಕ್ಕಿ ತೊಗೊಂಡೇನಿ ರೀ. ಈಗ ಮಾಡೋದು ನೋಡೋಣ ಬರ್ರಿ. ನೋಡಿ ಫ್ರೆಂಡ್ಸ್, ನಾನು ಗೋಡಂಬಿ ಮತ್ತು ಮನುಕ ಹುರಿಯಾಕ ಭಾಂಡೆ ಇಟ್ಕೊಂಡೇನಿ ರೀ. ಇದಕ್ಕೆ ಸ್ವಲ್ಪ ತುಪ್ಪ ಹಾಕೊಂಡ್ರಿ. ನೋಡಿ ಫ್ರೆಂಡ್ಸ, ತುಪ್ಪ ಹಾಕೇನಿ ನಾನು. ತುಪ್ಪದಾಗ ಅವ್ನು ಹುರ್ಕೊಳ್ಳೋಣ್ರಿ. ನೋಡಿ ಫ್ರೆಂಡ್ಸ, ತುಪ್ಪ ಕಾದೈತಿ. ಈಗ ನಾನು ಮನುಕ ಹಾಕೋತೇನೆ ರೀ ಹುರಿಯಾಕ. ನೋಡಿ ಫ್ರೆಂಡ್ಸ, ಈ ಥರ ಹುರ್ಕೋಬೇಕ್ರಿ ತುಪ್ಪದಾಗ ಮನುಕ. ತೆಗಿತೀನಿ ರೀ. ಇದ್ರಾಗ ಗೋಡಂಬಿ ಎಷ್ಟು ಹುರ್ಕೋತೀನಿ ರೀ. ಅವನ್ನ ತಕ್ಕೋತೇನೆ ರೀ. ನೋಡಿ ಫ್ರೆಂಡ್ಸ, ನಾನು ಶಾವಿಗೆ ಈ ಥರ ಮುರ್ಕೊಂಡೇನಿ. ಇದು ಇದ ತುಪ್ಪದಾಗ ಹುರ್ಕೋತೀನಿ ರೀ ನಾನು. ನೋಡಿ ಫ್ರೆಂಡ್ಸ, ಹುರ್ಕೋಬೇಕು ಈ ಥರ ಅದ ತುಪ್ಪದಾಗ. ಸ್ವಲ್ಪ ಉರಿ ಸಣ್ಣ ಇಡ್ಬೇಕ್ರಿ, ಇಲ್ಲಾಂದ್ರೆ ಲಗುನ ಹೊತ್ತು ಬಿಡ್ತಾವ ಅವು. ನೋಡಿ ಫ್ರೆಂಡ್ಸ, ಈ ಥರ ಹುರ್ಕೋಬೇಕು ನೋಡ್ರಿ. ಒಂದು ಸ್ವಲ್ಪ ಕೆಂಪು ಆಗ್ಬೇಕ್ರಿ ಅವು. ನೋಡಿ ಫ್ರೆಂಡ್ಸ, ಹುರ್ದಾವ. ಈ ಥರ ಹುರ್ಕೋಬೇಕ್ರಿ ಇವನ್ನ. ನೋಡಿ ಫ್ರೆಂಡ್ಸ, ನಾನೀಗ ಒಂದು ಬೋಗಣಿ ಇಟ್ಕೊಂಡೀನಿ. ಇದ್ರಾಗ ಹಾಲು ಹಾಕೊಂಡ್ರಿ, ಸ್ವಲ್ಪ ಹಾಲು ಹಾಕೊಂಡ್ರಿ, ಸ್ವಲ್ಪ ನೀರು ಹಾಕೊಂಡ್ರಿ. ಹಾಲು ಜಾಸ್ತಿ ಹಾಕಿ ನೀರು ಸ್ವಲ್ಪ ಹಾಕ್ಬೇಕ್ರಿ, ಸಾಕ್ರಿ ಇಷ್ಟು ಹಾಕೊಂಡು. ಇದಕ್ಕೆ ರುಚಿಗೆ ತಕ್ಕಷ್ಟು ಸಕ್ಕರೆ ಹಾಕೊಂಡ್ರಿ. ಈಗ ನೋಡಿ ಫ್ರೆಂಡ್ಸ್, ಇಷ್ಟು ಸಕ್ಕರೆ ಹಾಕ್ತೀನಿ. ಈಗ ಇದು ಕುದಿಲ್ರಿ. ಈ ಥರ ಸಕ್ಕರೆ ಕರಗಿಸ್ಬೇಕ್ರಿ.
ಸಕ್ಕರೆ ಕರಗಿ ಕುದಿ ಬರಲಿದ ಆಮೇಲೆ ಶಾವಿಗೆ ಹಾಕ್ಕೊಂಡ್ರಿ ಅದಕ್ಕೆ. ನೋಡಿ ಫ್ರೆಂಡ್ಸ, ಇದು ಕುದಿಯಾಕತ್ತ ಹಾಲು. ಈಗ ಇವು ಹುರಿದು ಇಟ್ಕೊಂಡಿದ್ವಲ್ರಿ ಶಾವಿಗೆ, ಇದಕ್ಕೆ ಹಾಕ್ಕೊಂಡ್ರಿ. ಶಾವಿಗೆ ಹಾಕಿ ಹಿಂಗೆ ಕಲಸ್ಬೇಕ್ರಿ ಇವನ್ನ. ನೋಡಿ ಫ್ರೆಂಡ್ಸ, ಕುದಿಯಾಕತೈತಿ ಇದು. ಭಾಳ ಹೊತ್ತು ಕುದಿಸ್ಬಾರ್ದ್ರಿ, ಭಾಳ ಹೊತ್ತು ಕುದಿಸಿದ್ರೆ ಗಟ್ಟಿ ಆಕೈತಿ ಇದು. ಸ್ವಲ್ಪ ಕುದಿಸ್ಬೇಕು ನೋಡ್ರಿ. ನೋಡಿ ಫ್ರೆಂಡ್ಸ್, ಇದು ಕುದಿಯಾತೈತಿ. ಇವನ್ನ ಕರ್ದಿಟ್ಕೊಂಡಿದ್ವಲ್ರಿ ತುಪ್ಪದಾಗ ಮುನಕ ಹಾಕ್ತೇನೆ ರೀ. ಗೋಡಂಬಿ ಅಷ್ಟ ಹಾಕ್ತೇನೆ ರೀ. ಹಾಕಿ ಕಲಸ್ಬೇಕು. ಭಾಳ ಗ ಕುದಿಸಿದ್ರೆ ಗಟ್ಟಿ ಆಕೈತ್ರಿ. ಈಗ ಈ ಥರ ಆಗೈತೆ ನೋಡ್ರಿ. ಬಂದ್ ಮಾಡ್ತೇನೆ ರೀ, ಇಲ್ಲಾಂದ್ರೆ ಭಾಳ ಗಟ್ಟಿ ಆಗ್ತದೆ ಶಾವಿಗೆ ಪಾಯಸ ರೀ. ಬಂದ್ ಮಾಡೇನಿ ರೀ. ಏಲಕ್ಕಿ ಪೌಡ್ರ್ ಅಷ್ಟು ಹಾಕೊಂಡ್ರಿ. ಏಲಕ್ಕಿ ಪೌಡ್ರ್ ಹಾಕಿ ಕಲಸಿ ಗ್ಯಾಸ್ ಆಫ್ ಮಾಡೋಣ್ರಿ ಈಗ. ನೋಡಿ ಫ್ರೆಂಡ್ಸ, ಫೈನಲಿ ರೆಡಿ ಆಯ್ತು ನಮ್ಮ ಶಾವಿಗೆ ಪಾಯಸ. ನೋಡ್ರಿ, ಮಸ್ತ್ ಆಗೈತಿ. ಇದನ್ನು ಭಾಳ ತನಕ ಕುದಿಸಿದ್ರೆ ಗಟ್ಟಿ ಆಕೈತ್ರಿ. ಸ್ವಲ್ಪ ಕುದಿಸಿ ಬಂದ್ ಮಾಡ್ಬೇಕು. ನಿಮಗೆ ಇದಕ್ಕೆ ಇನ್ನೂ ಅಳಕ್ ಬೇಕಪ್ಪ ಅಂದ್ರೆ ಹಾಲು ಹಾಕೋಬೋದು ರೀ ಮ್ಯಾಲೆ. ಇಲ್ಲ ಇಷ್ಟ ಆಗೈತೆ ಅಂದ್ರೆ ಬರೋಬ್ಬರಿ ಐತೆ ನೋಡ್ರಿ. ಭಾರಿ ಟೇಸ್ಟ್ ಆಗೈತಿ. ಮತ್ತು ಇದನ್ನು ಹಬ್ಬ ಹುಣ್ಣಿಮೆಗೆ ಮಾಡ್ಕೊಳಕ್ಕೆ ಈಸಿ ರೆಸಿಪಿ ನೋಡ್ರಿ ಇದು ಶಾವಿಗೆ ಪಾಯಸ. ಭಾಳ ಲಘು ಆಕೈತ್ರಿ ಇದು. ನೋಡ್ರಪ್ಪ, ಇಷ್ಟು ಇದು ಆಗೈತಿ. ನೀವು ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡಿರಿ, ಸಪೋರ್ಟ್ ಮಾಡಿರಿ. Thank you.